ೋಷ್ಠಿಯನ್ನು ಕರೆದಿದ್ದು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರುಬಾಮರಂದು ಬಂದಿರೋರಿಗೆ ಸ್ವಾಗತವನ್ನು ಕೊಡ್ತಾ ಅದೇ ರೀತಿ ಪತ್ರಿಕಾ ಮಾಧ್ಯಮದವರೆಗೂ ತಾವು ಬಂದಿದ್ದ ತಮ್ಮ ಸ್ವಾಗತವನ್ನು ಕೊಡ್ತಾ ಈ ಒಂದು ಕಾರ್ಯಕ್ರಮ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ತಾಲೂಕು ಆಡಳಿತ ತಾಲೂಕು ಪಂಚಾಯಿತಿ ಚಿಂತಾಮಣಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ನಾಡಪ್ರಭು ಕಂಪೇವರ ಜಯಂತಿ ಆಚರಣಾ ಸಮಿತಿ ಚಿಂತಾಮಣಿ ಇವರೊಂದು ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಸ್ಥಳ ಪ್ರವಾಸಿ ಮಂದಿರ ಹೊರಡುವುದು ಇಲ್ಲಿಂದ ಹೊರಟು ಬೆಂಗಳೂರು ಸರ್ಕಲ್ಲು ಸಿವಿಲ್ ಬಸ್ ಸ್ಟ್ಯಾಂಡು ಗಜಾನ ಸರ್ಕಲ್ಲು ಟಿ ಸಿ ಆರ್ ಕಾಂಪ್ಲೆಕ್ಸ್ ಮುಖಾಂತರ ಚೆಲ್ಲೂ ಸರ್ಕಲ್ ಬಂದು ಅಲ್ಲಿಂದ ಮತ್ತೆ ಬೆಂಗಳೂರು ಸರ್ಕಲ್ ಬಂದು ಅಲ್ಲಿಂದ ಕಾರ್ಯಕ್ರಮದ ವೇದಿಕೆ ವೇದಿಕೆ ಕಾರ್ಯಕ್ರಮ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರ್ತದೆ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಾದಂಥ ಪೂರ್ವ ಸಿದ್ಧ ಪೂರ್ವ ಸಭೆಗಳನ್ನು ಮಾಡಿ ಪಕ್ಷಾತೀತವಾಗಿ ಮತ್ತು ಜನತಾತೀತವಾಗಿ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಅದ್ದೂರಿಯಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಅದರಂತೆ ಹತ್ತು ಸಾವಿರ ಕಾಂಪ್ರೆಂಡನ್ನು ಕೊಡಿಸಿ ಎಲ್ಲ ಊರುಗಳು ತಪ್ಪಿಸಿದ್ದೇವೆ ಮತ್ತು ಒಂದು ಟೆಕ್ಸ್ಗಳನ್ನು ಕೂಡ ಸಂಚಾರಕ್ಕೆ ವಹಿಸಲು ಅಂಚೆ ಮಾಡಿ ಎಲ್ಲ ಕಡೆ ಹಾಕಿದ್ದೀವಿ ಐವತ್ತು ಟಕ್ಷಿಗಳನ್ನು ಮತ್ತು ನಮ್ಮ ಸಂಸ್ಥೆಯವರು ನಮ್ಮ ಅವರು ಐನೂರು ಜನ ಮಹಿಳೆಯರಿಗೆ ಒಂದೇ ಹುಡುಗಿಯರು ಬರಬೇಕು ನಮ್ಮ ಸಂಬಂಧಪಟ್ಟ ತಾವು ಆಡುವಂಥ ಪರವಾಗಿ ನಮ್ಮ ಎಲ್ಲ ಜನ ಪರವಾಗಿ ಅದ್ಧೂರಿಯಾಗಿ ಪ್ರವರ್ತನೆ ಎಲ್ಲ ಎಲ್ಲರೂ ಸೇರೋ ಒಂದೇ ಒಂದು ಸಮಸ್ತರು ಬರಬೇಕು ಅಂತೇಳಿ ಎಲ್ಲರೂ ಅದನ್ನು ಕೂಡ ತೋರಿಸಿದ್ದೀವಿ ಈ ಎಲ್ಲರೂ ಜಿಲ್ಲಾ ಗ್ರಾಮದ ಪಂಚಾಯತ್ವಾದರೂ ಕೂಡ ಒಂದೊಂದು ಪದಕಿಗಳನ್ನು ಕರ್ಕೊಂಡು ಬರಬೇಕು ಎಲ್ಲರನ್ನು ಕೂಡ ಒಂದು ಕಾರ್ಯಕ್ರಮಕ್ಕೆ ಜಾಪಬೇಕು ಅಂತೇಳಿ ನಾವೆಲ್ಲ ಪ್ರಯತ್ನಗಳನ್ನು ಮಾಡಿದ್ದೀವಿ ಬಂದಿದ್ದ ಶಿಕ್ಷಕರಿಗೆ ಪದ್ದಿದೆ ಗ್ರಾಮದ ನಾನು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಕುಟುಂಬದವರು ಮಹಿಳೆಯರು ಮಕ್ಕಳು ಎಲ್ಲ ಜಾಗತಿಯವರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಭಾಳ ವಿಜೃಂಭಣೆಯಿಂದ ಮಾಡಲಿಕ್ಕೆ ತಮ್ಮೆಲ್ಲರ ಸರ್ಕಾರ ಅಂತ ಅಂತೇಳಿ ಈ ಮೂಲಕ ನಾನು ಹೋಗಬೇಕು ನಮಸ್ಕಾರ ಈಗಾಗಲೇ ನಾಡ ಕೆಬ್ಬೇಗೌಡರ ಐನೂರ ಹದಿನಾರನೇ ಜಯಂತಿಯ ಕಾರ್ಯಕ್ರಮದ ಪೂರ್ವ ಸಿದ್ಧತೆಗಳನ್ನು ನಮ್ಮ ಹಿರಿಯರಾದ ವರು ಹೇಳಿದ್ದಾರೆ ಅದೇ ರೀತಿ ಆ ದಿನ ಪಕ್ಷಾತೀತವಾಗಿ ತಾಲೂಕಿನಲ್ಲಿ ಎಲ್ಲರೂ ಕೆಲವರಿಗೆ ಪಾಂಪ್ಲೆಟ್ ತಲುಪಿರ್ಬೋದು ಕೆಲವರಿಗೆ ತಲುಪದೇ ಇರ್ಬೋದು ಅಂತೇನಿಲ್ಲ ಎಲ್ರಿಗೂ ಮನೆ ಮನೆಗೂ ನಾವು ಪಂಚಾಯತ್ನಿಂದ ಎಲ್ಲ ಒಗ್ಗಟ್ಟಾಗಿ ಎಲ್ಲ ಕೊಡ್ತಾಯಿದ್ದೀವಿ ಇದರಲ್ಲಿ ಅವ್ರಿಗೆ ಹೇಳಿ ಬಂದು ಕೊಡಲಿಲ್ಲ ಇವ್ರು ಬಂದು ಕೊಡಲಿಲ್ಲ ಅಂತ ದಯವಿಟ್ಟು ಯಾರು ಇದರಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಇರೋದು ಇಲ್ಲಿ ಯಾರು ನಮ್ಮಲ್ಲಿ ಬಂದಿರೋರು ಯಾರು ನಾವು ಇದಾಗಿ ಬಂದಿರೋರು ಇಲ್ಲ ನಾವೇ ವಾಲಂಟಿಯಾಗಿ ಬಂದಿರೋದು ನಮ್ಮನ್ನು ಯಾರೋ ಒಬ್ಬರು ಕರೆದು ಅವರು ನಮ್ಮನ್ನು ಕರೆದಿಲ್ಲ ಅವ್ರು ಮಾತ್ರ ಹೋಗಿದ್ದಾರೆ ಅನ್ನೋದು ಯಾರೋ ಏನು ಅಂದ್ಕೊಬೇಡಿ ನಾವು ಇಲ್ಲಿ ವಾಲಂಟಿಯಾಗಿ ನಮಗೆ ಗೊತ್ತಾಗಿ ಬಿಟ್ಟಿದ್ದೀವಿ ಕೆಲವು ಗೊತ್ತಿಲ್ಲಿರ ಬಂದಿಲ್ಲ ಅದರಿಂದ ದಯವಿಟ್ಟು ಇದನ್ನು ಪಕ್ಷಾತೀತವಾಗಿ ಕರ್ಬೇಡಿ ಅಂದರೆ ಇದು ಒಂದು ಪಕ್ಷದ್ದಲ್ಲ ಇದು ನಮ್ಮ ಕೆಂಪೇಗೌಡ ಅಂದರೆ ನಮ್ಮ ಸಮುದಾಯ ದಯವಿಟ್ಟು ನಮ್ಮ ಸಮುದಾಯ ಮಾತ್ರ ಯೋಚನೆ ಮಾಡಿ ನಾವು ರಾಜಕೀಯ ಇನ್ನೊಂದು ಅನ್ನೋದು ಯೋಚನೆ ಮಾಡಬೇಡಿ ಎಲ್ಲ ಅಲ್ಲಿ ಬಂದು ದಯವಿಟ್ಟು ಹಳ್ಳಿ ಹಳ್ಳಿ ಇರೋದೇ ಬಂದು ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಮತ್ತು ಆ ದಿನ ನಾವು ಕೆಂಪೇಗೌಡರ ವಂಶಸ್ಥರು ಅಂದರೆ ರೈತರುಗಳು ಅನ್ನೋದು ಒಂದು ಇದಿದೆ ಆದ್ದರಿಂದ ಎಲ್ಲ ನಮ್ಮ ಒಕ್ಕಲಿಗ ಸಮುದಾಯದವರು ವೈಟ್ ಶರ್ಟ್ನಂತೆ ಬಂದರೆ ನಮಗೊಂದು ಇದಿರುತ್ತೆ ಅಂತ ಹೇಳಿ ನಮ್ಮ ಕೆಂಪೇಗೌಡರಲ್ಲಿ ನಾವು ಅಂದ್ಕೊಂಡಿದ್ದೀವಿ ದಯವಿಟ್ಟು ಆದಷ್ಟು ಎಲ್ಲ ಒಂದು ವೈಟ್ ಶರ್ಟನ್ನೇ ಬಂದು ಎಲ್ಲ ವೈಟ್ ಪಂಚೆ ಒಂದು ರೈತರ ಇದರಲ್ಲಿ ಇದ್ದೀವಿ ನಾವು ಕೋಟ್ರೆ ಇದ್ರು ರೈತರು ಒಂದು ಇದೆ ಅದರಿಂದ ಪಂಚೆಯನ್ನು ಹೆಚ್ಚಿಗೆ ವೈಟ್ ಬಂದು ನಾವು ಎಲ್ರಿಗೂ ರೈತರ ಥರನೇ ಕಾಣಿಸ್ಕೋಬೇಕು ಅಂತೇಳಿ ಮತ್ತು ಪಕ್ಷಾತೀತವಾಗಿ ದಯವಿಟ್ಟು ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ ಮತ್ತೊಂದು ಹೇಳ್ತಾ ಇದೀನಿ ಯಾರಿಗೂ ಇದರಲ್ಲಿ ಯಾರು ಏನು ಬೇಕೋ ಇಲ್ಲ ಅವ್ರಿಗೆ ಕರೆದಿಲ್ಲ ಇವ್ರಿಗೆ ಕದ್ದಿಲ್ಲ ಅಂತ ಇದೇ ನಮಗೂ ವಾಲೆಂಟಿಯರ್ ಬಂದು ನೀವು ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಪ್ಪತ್ತೇಳನೇ ತಾರೀಕು ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ಶಕ್ ಈಗಾಗಲೇ ನಮ್ಮ ಶಿವಣ್ಣ ಅವರು ಗಂಗನಾಥ್ ರೆಡ್ಡಿಯವರು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದಾರೆ ಇನ್ನೊಂದು ನಾವು ನಮ್ಮ ಕುಲಬಾಂಧವರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಫಸ್ಟ್ ಪಿಯು ಸೆಕೆಂಡ್ ಯು ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನೂರು ಜನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಇದ್ದೀವಿ ಈಗ ನಾನು ಮತ್ತೆ ಅದನ್ನು ಹೇಳೋದು ಹೇಳಕ್ಕೆ ಅಂದರೆ ಕೆಲವರಿಗೆ ಮಾಹಿತಿ ಗೊತ್ತಿಲ್ಲ ಯಾರಿಗೆ ಮಾಹಿತಿ ತಲುಪಿಲ್ವೋ ಮಾಧ್ಯಮದ ಮುಖಾಂತರ ಅವರು ತಿಳ್ಕೊಂಡು ನಿಮ್ಮ ಮಕ್ಕಳ ಏನು ಪರ್ಸೆಂಟೇಜನ್ನು ನಮ್ಮ ಶೇಕಡ ತೊಂಬತ್ತರ ಮೇಲೆ ಇರ್ತಕ್ಕಂಥವರು ನಮ್ಮ ಕಂಪ್ನಿಯವರಿಗೆ ತಿಳಿಸ್ಬೇಕು ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಈಗ ನಾವು ಸುಮಾರು ಹತ್ತು ಸಾವಿರ ಜನ ಸೇರ್ತಕ್ಕಂಥ ಸಂಪೂರ್ಣವಾದ ನಿರೀಕ್ಷೆ ನಮಗಿದೆ ಯಾಕಂತಂದರೆ ಹೋಬಳಿ ಮಟ್ಟ ಪಂಚಾಯಿತಿ ಮಟ್ಟ ತಾಲೂಕು ಮಟ್ಟದಲ್ಲಿ ಎಲ್ಲ ಸಭೆಗಳನ್ನು ಮಾಡಿದ್ದೀವಿ ಹಾಗಾಗಿ ಹತ್ತು ಸಾವಿರ ಜನ ಸೇರ್ತಾರೆ ಎಲ್ಲರಿಗೂ ಸಹ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ ತಾವು ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ನಾಡಪ್ರಭು ಕೆಂಪೇಗೌಡರಿಗೆ ಒಂದು ಗೌರವಕ್ಕಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ತಾವು ದಯವಿಟ್ಟು ಈಗ ಇಪ್ಪತ್ತೇಳನೇ ತಾರೀಕು ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀವಿ ಈಗಾಗಲೇ ನಮ್ಮ ಶಿವಣ್ಣ ಅವರು ಗಂಗನಾಥ ರೆಡ್ಡಿಯವರು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದಾರೆ ಇನ್ನೊಂದು ನಾವು ನಮ್ಮ ಕುಲಬಾಂಧವರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಫಸ್ಟ್ ಯು ಸೆಕೆಂಡ್ ಯು ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನೂರು ಜನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಇದ್ದೀವಿ ಈಗ ನಾನು ಮತ್ತೆ ಅದನ್ನು ಹೇಳೋದು ಏನಕ್ಕೆ ಅಂದರೆ ಕೆಲವರಿಗೆ ಮಾಹಿತಿ ಗೊತ್ತಿಲ್ಲ ಯಾರಿಗೆ ಮಾಹಿತಿ ತಲುಪಿಲ್ವೋ ಮಾಧ್ಯಮದ ಮುಖಾಂತರ ಅವರು ತಿಳ್ಕೊಂಡು ನಿಮ್ಮ ಮಕ್ಕಳ ಏನು ಪರ್ಸೆಂಟೇಜನ್ನು ನಮ್ಮ ಶೇಕಡ ತೊಂಬತ್ತರ ಮೇಲೆ ಇರ್ತಕ್ಕಂಥವರು ನಮ್ಮ ಕಂಪಿಯವರಿಗೆ ತಿಳಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಈಗ ನಾವು ಸುಮಾರು ಹತ್ತು ಸಾವಿರ ಜನ ಸೇರ್ತಕ್ಕಂಥ ಸಂಪೂರ್ಣವಾದ ನಿರೀಕ್ಷೆ ನಮಗಿದೆ ಯಾಕಂತಂದರೆ ಹೋಬಳಿ ಮಟ್ಟ ಪಂಚಾಯಿತಿ ಮಟ್ಟ ತಾಲೂಕು ಮಟ್ಟದಲ್ಲಿ ಎಲ್ಲ ಸಭೆಗಳನ್ನು ಮಾಡಿದ್ದೀವಿ ಹಾಗಾಗಿ ಹತ್ತು ಸಾವಿರ ಜನ ಸೇರ್ತಾರೆ ಎಲ್ಲರಿಗೂ ಸಹ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ ತಾವು ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ನಾಡಪ್ರಭು ಕೆಂಪೇಗೌಡರಿಗೆ ಒಂದು ಗೌರವಕ್ಕಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ತಾವು ದಯವಿಟ್ಟು ಈ ಇಪ್ಪತ್ತೇಳನೇ ತಾರೀಕು ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀವಿ ಐನೂರ ಹದಿನಾರನೇ ಜಯಂತಿಯ ಅಂಗವಾಗಿ ಕಾರ್ಯಕ್ರಮಗಳ ರೂಪರೇಷೆಯನ್ನು ಈಗಾಗಲೇ ನನ್ನ ಮಿತ್ರರು ಬಾಂಧವರು ಎಲ್ಲರೂ ಸಹ ವಿವರಿಸಿದ್ದಾರೆ ಅದೇ ರೀತಿ ನಾವು ಏನೇ ಪೂರ್ವಿತ ಈ ಕಾರ್ಯಕ್ರಮವನ್ನು ನಿಯೋಜನೆ ಮಾಡಿಕೊಂಡಿದ್ದೀವಿ ಹತ್ತುವರೆಗೆ ಇಲ್ಲಿಂದ ಐ ಬಿ ಮುಂದೆಯಿಂದ ಹೊರಡುವಂಥ ಒಂದು ಕಾರ್ಯಕ್ರಮ ಅದಕ್ಕೆ ಬರುವಂಥ ಪಲ್ಲಕ್ಕಿಗಳು ಮತ್ತು ಪೂರ್ಣ ಕುಂಭದಿಂದ ಸ್ವಾಗತಿಸುವಂಥ ಮಹಿಳೆಯರು ಸಹ ಕರೆಕ್ಟ್ ವೇಳೆಗೆ ಬಂದು ತಾವು ಕಾರ್ಯಕ್ರಮನ ಮೊದಲೇ ಏ ನಿಗದಿತ ವೇಳೆಗೆ ತಾವು ಯಶಸ್ವಿಯಾಗಿ ಮಾಡಲು ಸಹಕಾರ ಮಾಡಿದಾಗ ಈ ಕಾರ್ಯಕ್ರಮದ ಯಶಸ್ಸಿನ ಕೀರ್ತಿ ಎಲ್ಲ ತಾವು ಭಾಗವಹಿಸಿದ ಕಲಾಭಿಮಾನಿಗಳಿಗೂ ಮತ್ತು ಭಾಗವಹಿಸಿದಂಥ ಪಲ್ಲಕ್ಕಿ ಮೆರವಣಿಗೆ ತಂದಂಥ ನಿರ್ವಾಹಕರಿಗೂ ಸಹ ಇದ್ದೇನೆ ಯಾಕಂದರೆ ಇಡೀ ನಿಮ್ಮ ಮೇಲೆ ಆದ್ಯಂತ ಬಂದು ನೀವು ತಡವಾಗಿ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ಜನಾಂಗ ತಡವಾಗಿ ಸೋಮವೇತನ ಅಂತ ಎತ್ತಿ ತೋರಿಸ್ತಾರೆ ಅದಕ್ಕೆ ತಾವು ಯಾವುದೇ ರೀತಿಯಾಗಿ ತಡ ಮಾಡದೆ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅದೇ ರೀತಿ ಏನು ಈಗ ಎಲ್ಲ ಹಳ್ಳಿಗಳಿಗೂ ಪ್ರಚಾರ ಕಳೆ ಮುಟ್ಟಿದೆಯೋ ತಾವು ಬರುವಂಥ ಒಂದು ಇಲ್ಲಿ ಭಾಗವಹಿಸಿದವರು ಬರುವಂಥ ಎಲ್ಲ ಕುಟುಂಬ ಒಬ್ಬರಿಗೊಬ್ಬರು ಇವು ಅಥವಾ ಇಬ್ಬರನ್ನ ಕರ್ಕೊಂಡು ಬಂದಾಗ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಈ ಕಾರ್ಯಕ್ರಮ ಯಶಸ್ವಿ ಆದಾಗ ಇಡೀ ನಮ್ಮ ಸಮುದಾಯದ ಕೀರ್ತಿ ಆಕಾಶದ ಎತ್ತರಕ್ಕೆ ಬೆಳೀತದೆ ಅನ್ನೋ ಒಂದು ಮನೋಭಾವದಿಂದ ತಾವೆಲ್ಲರೂ ನಾನು ಆ ಆಕಾಶದ ಎತ್ತರಕ್ಕೆ ಈ ಪತಾಕಿನ ಆರಿಸಿದ್ದೀನಿ ಅನ್ನೋ ಮನೋಭಾವದಿಂದ ಸಂಕಲ್ಪ ಮಾಡಿಕೊಂಡು ತಾವೆಲ್ಲರೂ ಜನಾಂಗವನ್ನು ಸೇರಿಸಬೇಕು ಅದೇ ರೀತಿ ಬಂದಂಥ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಂಥ ಎಲ್ಲ ಬಾಂಧವರ್ಗೂ ಸಹ ಮುಖ್ಯದ ವ್ಯವಸ್ಥೆ ಸಹ ಮಾಡಿದೆ ತಾವು ಎಲ್ಲರೂ ಅದಕ್ಕೆ ಆ ಸಮಯ ಉಪಯೋಗಿಸ್ಕೊಂಡು ಊಟ ಮಾಡಿ ಕಾರ್ಯಕ್ರಮದ ಕಡೆ ಅಂತ ಅಂದರೆ ಇಲ್ಲಿ ಸಭೆ ಸೇರಿ ಮುಕ್ತಾಯ ಮುಕ್ತಾಯಾಗೂ ಒಂದು ದಿವಸ ಒಂದು ದಿವಸ ತಾವು ಆ ದಿನವನ್ನು ಪೂರ್ತಿ ಈ ಕೆಂಪೇಗೌಡ ಜಯಂತಿಗೆ ಮೀಸಲಿಡಬೇಕು ಅಂತ ತಮ್ಮ ಎಲ್ಲ ಕುಲಭಾಂಗರಲ್ಲಿ ಪ್ರಾರ್ಥಿಸ್ಕೊತ ಈ ಸಂದೇಶವನ್ನು ಒಬ್ರಿಗೊಬ್ಬರು ಹಂಚಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ಕೋರ್ಕ ಸ್ಥಳ ಬಂದು ತಾಲೂಕು ಪಂಚಾಯತಿ ಆವರಣ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮುಂಗಡೆ ತಾಲೂಕು ಪಂಚಾಯತಿ ಆವರಣ ಅಲ್ಲೇನೇ ಕೂಡ ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸರ್ವರಿಗೂ ಚಿಂತಾಮಣ್ಯ ತಾಲೂಕಿನ ವಕೀಲಿಗರ ಸಂಘದ ವತಿಯಿಂದ ಉತ್ತರ ವ್ಯವಸ್ಥೆಯನ್ನು ಕೊಡಿಸಿದ್ದಾರೆ ಸರ್ವರಿಗೂ ಆಧಾರ ಸ್ವಾತಂತ್ರ್ಯವನ್ನು ಕೋಲಿದ್ದಾರೆ ಹಾಗೆ ನಾಲ್ಕು ಕೆಂಪೇಗೌಡ ಜಯಂತಿ ಆಚರಣಾ ಸಮಿತಿ ಮತ್ತು ನಾಲ್ಕು ಕೆಂಪೇಗೌಡರು ಚಿನ್ನಾಭಿವೃದ್ಧಿ ವಕೀಲಿಗರ ಒಕ್ಕಲ ಸಂಘ ಹಾಗೂ ಸಮಸ್ತ ತಾಲೂಕಿನ ವಕೀಲಿಗುಲ್ಬಾಮಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ತನ್ನ ಮನ ದಾನಿಸಿ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಮೇಲೂ ಮತ್ತು ಯಶಸ್ವಿ ಮಾಡ್ತಾ ಇರೋದ್ರಿಂದ ಅವ್ರಿಗೂ ಮತ್ತೆ ಪತ್ರಕರ್ತು ನಾವು ಎಲ್ಲರಿಗೂ ಒಂದಿಸಿ ಈ ಒಂದು ಮಟ್ಟದಲ್ಲಿ ಮೂರು ಸಮಾವೇಶಗಳನ್ನು ಮಾಡಿದ್ವಿ ಈಗ ಆ ಸಮಯದಲ್ಲಿ ಚುನಾವಣೆಗೆ ಬಂದದಕ್ಕೋಸ್ಕರ ನಾವು ಮಟ್ಟ ಘೋಷಿಸಿದ್ದೇವೆ ಆಮೇಲೆ ಕಿರಿಯರು ಅದನ್ನು ಮುಂದುವರಿಸಿಕೊಂಡು ಇಲ್ಲಿ ಸುಮಾರು ಜನ ಅವತ್ತು ಪಕ್ಷಾತೀತವಾಗಿ ಬಂದು ಹೋಬಳಿ ಮಟ್ಟದಲ್ಲಿ ದ್ವಿಚಕ್ರ ವಾಹನಗಳ ಮೂಲಕ ಅವರ ಮನೆಗಳ ಬಳಿ ಹೋಗಿ ಅವರನ್ನೆಲ್ಲ ಕರೆದು ಈ ಸಮಾವೇಶಗಳನ್ನು ಮೂರು ಸ ಹೋಬಳಿ ಮಟ್ಟದಲ್ಲಿ ಸಮಾವೇಶಗಳನ್ನು ಮಾಡಿದ್ದೆ ಸುಮಾರು ಜನಕ್ಕೆ ಅದು ಮಾಹಿತಿ ಮಾಹಿತಿ ಇಲ್ಲದ ಮಕ್ಕಳಕ್ಕೆ ನಿಮ್ಮನ್ನು ಕಡೆಗಣಿಸಿ ನಾವು ಮಾಡ್ತಾ ಇದ್ದೀವಿ ಅಂತ ಅಂದರೆ ಕೆಲವರು ನಮ್ಮ ಶೇಷುವರ ವಿಶೇಷ ಮಾತಾಡಬೇಕು ಮತ್ತು ಕೆಲವರು ಮಾತ್ರ ಈ ಕಳಿಸ್ತಾರೆ ಯಾರಾದರೂ ಬಂದಿರೋದು ಈ ಮೂಲಕ ನಾನು ಹೇಳೋದ್ರಿಂದ ಈ ಕಾರ್ಯಕ್ರಮ ನನ್ನೆಲ್ಲರೂ ನಾವು ಅವತ್ತು ಏನು ಮಾಡಿದ್ವಿ ನಮ್ಮದೇ ಕಾರ್ಯಕ್ರಮ ಅದೇ ದಯವಿಟ್ಟು ಈ ಮೂಲಕ ನಿಮ್ಮ ಸ್ನೇಹಿತರೂ ದಯವಿಟ್ಟು ತಪ್ಪದೇ ಈ ಕಾರ್ಯಕ್ರಮಕ್ಕೆ ನೀವು ಬಂದು ಈ ಕಾರ್ಯಕ್ರಮಕ್ಕೆ ಮೆರವುಗೊಳಿಸಬೇಕು ನೀವು ಬಂದರೆ ಎಲ್ಲರಿಗೂ ಸಂತೋಷ ಆಗುತ್ತೆ ನಮ್ಮತ್ತೂ ನಾನು ಸ್ನೇಹಿತ ಬಂದಿಲ್ಲ ಅಂತ ಹೋಗಬೇಕು ಎಲ್ಲರೂ ಬನ್ನಿ ಕಾರ್ಯಕ್ರಮ ತಪ್ಪದೇ ಮಧ್ಯಾಹ್ನ ಹತ್ತುವರೆ ಗಂಟೆಗೆ ಬಂದು ಕಾರ್ಯಕ್ರಮ ಮುಗಿಯೋವರೆಗೂ ಇದ್ದು ಹೋಗಬೇಕು ಅಂತ ನಾನು